ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ ಲಾಗ್ ಚಾನಲ್. ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಆವಾಗ ನನ್ನ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಈಗ ನಾಡಿನ ಎಲ್ಲ ಕಡೆಯೂ ನವರಾತ್ರಿ ಶುರುವಾಗಿದೆ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ನವರಾತ್ರಿ ಕರ್ನಾಟಕದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ. ಸೊ ದುರ್ಗಾದೇವಿಯ ಪ್ರತಿಷ್ಠಾಪನೆ ಯಾವ ರೀತಿ ಅಂತ ನೋಡ್ತಾ ಹೋಗೋಣ. ನವರಾತ್ರಿ ಮೊದಲನೇ ದಿನದ ಪೂಜೆಯನ್ನು ಶೈಲಪುತ್ರಿ ಪೂಜೆ ಅಂತ ಕರೆಯಲಾಗುತ್ತೆ. ಪ್ರತಿ ಒಂದು ದಿನದ ಪೂಜೆಯನ್ನು ಕೂಡ ಒಂದೊಂದು ಹೆಸರಿನಿಂದ ಕರೆಯಲಾಗುತ್ತೆ. ಮೊದಲನೇ ದಿನದ ಪೂಜೆಯನ್ನು ಶೈಲಪುತ್ರಿ ಪೂಜೆ ಅಂತ ಹೇಳಲಾಗುತ್ತೆ. ಮೊದಲನೇ ದಿನದ ಪೂಜಾ ನೈವೇದ್ಯಕ್ಕೆ ಹಾಲು, ತುಪ್ಪ, ಸಕ್ಕರೆ ಮತ್ತು ಅಕ್ಕಿಯಿಂದ ತಯಾರಿಸಿದಂತಹ ಪಾಯಸವನ್ನು ಅರ್ಪಿಸಬೇಕು. ಅದೇ ರೀತಿ ಶೈಲಪುತ್ರಿಗೆ ದೀಪ, ಧೂಪದಾರತಿಯನ್ನು ಮಾಡಿ ಊದುಬತ್ತಿಯಿಂದ ಪೂಜಿಸಬೇಕು. ಹೂವು, ಹಣ್ಣು, ಸಿಹಿ ಸಮರ್ಪಿಸಬೇಕು. ಶುದ್ಧ ತುಪ್ಪದಿಂದ ಮಾಡಿದ ಪ್ರಸಾದವನ್ನು ಮಾತ್ರ ನೈವೇದ್ಯಕ್ಕೆ ಬಳಸಬೇಕು ಅಂತ ವಿಶೇಷವಾಗಿ ಹೇಳಲಾಗುತ್ತೆ. ಉದಯ ತಿಥಿ ಪ್ರಕಾರ ಅಕ್ಟೋಬರ್ 3ರಂದು ಪ್ರಾರಂಭವಾಗುತ್ತದೆ. ಕಲಶ ಸ್ಥಾಪನೆಗೆ ಶುಭ ಸಮಯ ಬೆಳಿಗ್ಗೆ 6:07ರಿಂದ ರಾತ್ರಿ 9:30ವರೆಗೆ ಶುಭ ಸಮಯ ಆಗಿರುತ್ತದೆ. ಆದರೆ ಬೆಳಗ್ಗೆ 11:37ರಿಂದ 12:23ವರೆಗೆ ಬಹಳ ವಿಶೇಷವಾದ ಶುಭ ಸಮಯ ಅಂತಲೇ ಹೇಳಲಾಗುತ್ತೆ. ಇದು ನವರಾತ್ರಿಯ ವಿಶೇಷತೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you.
ಬೇಗ ಆಯ್ತಾ? ಲೇಟ್.